RL Jalappa Narayana Heart Centre, Tamaka, Kolar. Narayana Heart Centre ಪ್ರಾರಂಭವಾಗಿ 14 ವರ್ಷಗಳು ಪೂರ್ಣಗೊಂಡಿದ್ದು, ಹೃದಯ ಚಿಕಿತ್ಸೆಗೆ ಸಂಬಂಧಿಸಿದಂತೆ ಅತ್ಯಾಧುನಿಕ ಸೌಲಭ್ಯಗಳನ್ನು ನೀಡುತ್ತಿದೆ ಎಂದು ಹೃದಯ ತಜ್ಞರಾದ ಡಾಕ್ಟರ್ ನಿರಂಜನ್ ರೆಡ್ಡಿ ತಿಳಿಸಿದರು.
ಉಸಿರಾಟ ತೊಂದರೆ, ಇವೆಲ್ಲ ಹೃದಯಾಘಾತಕ್ಕೆ ಸಂಬಂಧಪಟ್ಟಂತೆ ಇರೋ ಲಕ್ಷಣಗಳು. ಇದರಲ್ಲಿ ಯಾವುದೇ ಥರದ ಲಕ್ಷಣಗಳಿದ್ರೆ ತಕ್ಷಣ ತಮ್ಮ ಸಮೀಪದ ಎಲ್ಲ ಕ್ಲಿನಿಕ್ಕು, ನರ್ಸಿಂಗ್ ಹೋಮು, ಹಾಸ್ಪಿಟ್ಲ್ಗೆ ಹೋಗಿ, ಎಲ್ಲ ಕಡೆ ಫೆಸಿಲಿಟಿ ಇದೆ. ECG ಒಂದು ಮಾಡಿಸ್ಬೇಕಾಗತ್ತೆ. ECGಯಲ್ಲಿ ಏನಾದ್ರು ಸ್ವಲ್ಪ ಬದಲಾವಣೆಗಳು ಕಂಡ್ರೂ ಹೆಚ್ಚಿನ ಚಿಕಿತ್ಸೆಗಾಗಿ ಎಲ್ಲಾದರೂ ಹೃದಯ ಸಂಬಂಧಪಟ್ಟಂತ ಘಟಕದಲ್ಲಿ ಎಕೋ, ಟ್ರೋಪೋನಿನ್ ಟೆಸ್ಟ್, ಈ ಥರದ ಪರೀಕ್ಷೆಗಳನ್ನು ಮಾಡಿಸ್ಕೊಬೇಕು.
ಪಟ್ಟಣದ ಕಾರ್ಯನಿರತ ಪತ್ರಕರ್ತರ ಸಂಘದ ಭವನದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿದರು. 14 ವರ್ಷಗಳಿಂದ ಕೋಲಾರ ಜಿಲ್ಲೆಯ ಜನತೆಗೆ ಹೃದಯ ಚಿಕಿತ್ಸೆಗೆ ಸಂಬಂಧಿಸಿದಂತೆ ಉತ್ತಮ ರೀತಿಯ ಚಿಕಿತ್ಸೆಯನ್ನ ನೀಡುವ ಮೂಲಕ ಜನಸಾಮಾನ್ಯರಿಗೆ ಹತ್ತಿರವಾಗಿದೆ. ಸತತವಾಗಿ 19,000 ಹೃದಯ ರೋಗಿಗಳಿಗೆ ಆಂಜಿಯೋಗ್ರಾಮ್, ಆಂಜಿಯೋಪ್ಲಾಸ್ಟಿ, ಸ್ಟಂಟ್ ಅಳವಡಿಕೆ, 1.6 ಲಕ್ಷ ಮಂದಿಗೆ ಒಳ ಮತ್ತು ಹೊರ ರೋಗಿಗಳಿಗೆ ಚಿಕಿತ್ಸೆ ಪಡೆದಿದ್ದಾರೆ. ಆಸ್ಪತ್ರೆಗೆ ಹೃದಯ ಚಿಕಿತ್ಸೆಗಾಗಿ ಬರುವ ಎಲ್ಲಾ ರೀತಿಯ ಆರೋಗ್ಯ ವಿಮೆ ಹಾಗೂ ಸೌಲಭ್ಯಗಳಿವೆ. ಬಿಪಿಎಲ್ ಕಾರ್ಡ್ ಹೊಂದಿರುವವರಿಗೆ ಉಚಿತ ಚಿಕಿತ್ಸೆ ಇದೆ. ಆಸ್ಪತ್ರೆಯಲ್ಲಿ ದೊರೆಯುವಂತಹ ಯೋಜನೆಗಳು ಸರ್ಕಾರಕ್ಕೆ ಸಂಬಂಧಿಸಿದಂತೆ ಆಯುಷ್ಮಾನ್ ಭಾರತ್ ಕಾರ್ಡ್, ಜ್ಯೋತಿ ಸಂಜೀವಿನಿ, ಇನ್ನಿತರೆ ಯೋಜನೆಗಳು ಆರ್ಎಲ್ ಜಾಲಪ್ಪ ನಾರಾಯಣ ಹಾರ್ಟ್ ಆಸ್ಪತ್ರೆಯಲ್ಲಿ ಲಭ್ಯವಿರುತ್ತದೆ.
ಹೃದಯದ ರಂಧ್ರ ಏನಂತೀವಿ, ಹೋಲಿಗೆ ಸಂಬಂಧಪಟ್ಟಂಗೆ ಎಲ್ಲ ತರ ಚಿಕಿತ್ಸೆನೂ ಇದೆ. ASD closure, VSD closure, ಮತ್ತೆ angiogram, angioplasty, pacemaker implantation, ICD implantations. ಮತ್ತೆ ಅದ್ರ ಜೊತೆಗೆ ಈಗ ರೀಸೆಂಟ್ ಆಗಿ ಒಂದು 3-4 ವರ್ಷದಿಂದ ಸೊ ಈ ಅತ್ಯಾಧುನಿಕ ಸೌಲಭ್ಯಗಳಾದ FFR, OCT, IVS, Rota, ಇದೆಲ್ಲ ಬೆಂಗಳೂರು ಹಾಸ್ಪಿಟಲಲ್ಲಿ ಒಂದು 5-6 ವರ್ಷದಿಂದ ಇದೆ. ನಮ್ಮಲ್ಲಿ ಆಲ್ಮೋಸ್ಟ್ 4-5 ವರ್ಷದಿಂದ ಇದೆ. ಎಲ್ಲ ಥರ ಸೌಲಭ್ಯನೂ ಇದೆ. ಅದ್ರ ಜೊತೆಗೆ ಶಸ್ತ್ರಚಿಕಿತ್ಸೆಯನ್ನು ಮಕ್ಕಳಿಗೆ, ಮಕ್ಕಳ ಹೃದಯ ರೋಗ ಸಂಬಂಧಪಟ್ಟಂತ ಶಸ್ತ್ರಚಿಕಿತ್ಸೆ, ವ್ಯಾಲ್ವ್ ಜೋಡಣೆ ಮತ್ತೆ ಬೈಪಾಸ್ ಸರ್ಜರಿ, ಎಲ್ಲಾನು ಇದೆ.
ಆರ್ಎಲ್ ಜಾಲಪ್ಪ ನಾರಾಯಣ ಹೆಲ್ತ್ ಸೆಂಟರ್ನಲ್ಲಿ ಸಿಗುವಂತಹ ಸೇವೆಗಳು: ಹೃದಯ ಶಸ್ತ್ರಚಿಕಿತ್ಸೆ ಮಕ್ಕಳಿಗೆ ಮತ್ತು ಪ್ರೌಢ ವಯಸ್ಸಿನವರಿಗೆ, ಹೃದಯ ಬಡಿತ ಸಮಸ್ಯೆಯ ಚಿಕಿತ್ಸೆ ಮತ್ತು ಅದರ ಚಿಕಿತ್ಸೆಯ ಗಮನ, ಹೃದಯನಾಳಿನ ಶಸ್ತ್ರಚಿಕಿತ್ಸೆ ಮಕ್ಕಳಿಗೆ ಮತ್ತು ವಯಸ್ಸಿನವರಿಗೆ, ಹೃದಯದ ಎದೆಗೂಡಿನ ಶಸ್ತ್ರಚಿಕಿತ್ಸೆ ಮತ್ತು ಮಕ್ಕಳಿಗೆ, ಪ್ರೌಢ ವಯಸ್ಸಿನವರಿಗೆ ಹೃದಯ ಆರೋಗ್ಯ ತಪಾಸಣೆಯ ಸೌಲಭ್ಯಗಳು, 24/7 ಹೃದಯದ ತುರ್ತು ಸೇವೆಗಳು, ಇಂತಹ ಸೇವೆಗಳು ನಮ್ಮಲ್ಲಿ ಲಭ್ಯವಿರುತ್ತದೆ. ಕೋಲಾರ ಆಸ್ಪತ್ರೆಯಲ್ಲಿ ಶೇಕಡಾ 70ರಷ್ಟು ಬಿಪಿಎಲ್ ಕಾರ್ಡ್ದಾರರು ಹೃದಯ ಸಂಬಂಧಿ ಪರೀಕ್ಷೆಗಳು ಮಾಡಿಸಿಕೊಂಡು ಚಿಕಿತ್ಸೆ ಪಡೆದಿದ್ದಾರೆ. ಜಿಲ್ಲೆಯಲ್ಲಿ ಈಗಾಗಲೇ 10ರಿಂದ 15 ಹೃದಯದ ತಪಾಸಣಾ ಶಿಬಿರಗಳು ನಡೆಸಲಾಗಿದೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಕೆಲಸದ ಒತ್ತಡ ಹಾಗೂ ಆಹಾರ ಪದ್ಧತಿ, ಜಂಕ್ ಫುಡ್ ಸೇವನೆ, ಅತಿಯಾದ ಮಾಂಸಾಹಾರಿ ಸೇವನೆ, ದುಶ್ಚಟಗಳ ಕಾರಣ ಹೃದಯಾಘಾತಗಳು ಸಂಭವಿಸುತ್ತದೆ. ಆದ್ದರಿಂದ 40 ವರ್ಷ ಮೇಲ್ಪಟ್ಟ ಪ್ರತಿಯೊಬ್ಬರೂ ಆಗಾಗ ತಪಾಸಣೆ ಮಾಡಿಸಿಕೊಂಡು, ಇಸಿಜಿ ಅಥವಾ ಎಕೋ ಮಾಡಿಸಿಕೊಂಡು, ಬಿಪಿ, ಶುಗರ್ ಸಹ ತಪಾಸಣೆ ಮಾಡಿಸಿಕೊಳ್ಳಬೇಕು. ನಾರಾಯಣ ಹೃದಯಾಲಯದಲ್ಲಿ ಪ್ಯಾಕೇಜ್ ಸ್ಕೀಮ್ನಲ್ಲಿ ಹೃದಯ ತಪಾಸಣೆ ಮಾಡಿಸಿಕೊಂಡಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳಿದ್ದರೆ ಸಂಪೂರ್ಣವಾಗಿ ಆ ಹಣದಲ್ಲಿಯೇ ಚಿಕಿತ್ಸೆ ನೀಡಲಾಗುವುದು ಎಂದರು. ಈ ಸಂದರ್ಭದಲ್ಲಿ marketing manager Shashidhar K, marketing executive Venkataram Reddy, Naresh ಹಾಜರಿದ್ದರು.
ಮತ್ತೆ ಈ ಜ್ಯೋತಿ ಸಂಜೀವಿನಿ ಸ್ಕೀಮ್ ಇದೆ. ಸೊ ಆಯುಷ್ಮಾನ್ ಭಾರತ್ ಅದೂ ಇದೆ. ಎಲ್ಲ ಸ್ಕೀಮ್ಗಳಲ್ಲೂ ಉಚಿತವಾಗಿ ಚಿಕಿತ್ಸೆಯನ್ನು ನೀಡ್ತಾ ಇದ್ದೀವಿ. ಎಲಿಜಿಬಲ್ ಪೇಷಂಟ್ಸ್ಗೆ, ಸ್ಟೇಬಲ್ ಇರೋ ಪೇಷಂಟ್ಸ್ಗೆ ನೀಡ್ತಾ ಇದ್ವಿ. ಯಾರ ಹತ್ರ ಕಾರ್ಡ್ ಇರಲ್ವೋ ಅವ್ರಿಗೆ ರಿಯಾಯಿತಿ ದರದಲ್ಲಿ ಸೊ ಚಿಕಿತ್ಸೆಯನ್ನು ನೀಡ್ತಾ ಇದ್ವಿ. ಹೃದಯಕ್ಕೆ ಸಂಬಂಧಪಟ್ಟಂಥ ಆ್ಯಂಜಿಯೋಗ್ರಾಮ್ ಆಗಲಿ, ಆ್ಯಂಜಿಯೋಪ್ಲಾಸ್ಟಿ ಆಗಲಿ, ಬೈಪಾಸ್ ಆಪರೇಷನ್ಗಳಾಗಲಿ ಎಲ್ಲನೂ ಉಚಿತವಾಗಿ ಈ ಕಾರ್ಡ್ ಹೋಲ್ಡರ್ಸ್ ಮಾಡ್ತಾ ಇದ್ದೀವಿ. ಇಲ್ದವ್ರಿಗೆ ಒಂದು 30ರಿಂದ 40% ರಿಯಾಯಿತಿ ಕೊಟ್ಟು ಮಾಡ್ತಾ ಇದ್ದೀವಿ. ಸೊ ಬಹಳಷ್ಟು ಜನ ಈ ಸುತ್ತಮುತ್ತಲಿನವರು ಆಲ್ರೆಡಿ ಇದರ ಸೌಲಭ್ಯವನ್ನು ಪಡ್ಕೊತಾ ಇದ್ದಾರೆ. ತಮ್ಮ ಮೂಲಕ ವಿನಂತಿ ಮಾಡ್ಕೊಳ್ಳೋದ್ರಿಂದ ಇನ್ನಷ್ಟು ಬಹಳ ಜನಕ್ಕೆ ಈ ಸೌಲಭ್ಯದ ಬಗ್ಗೆ ಅರಿವು ಬರಬೇಕು. ಅರಿವು ಬಂದು ಯಾರಾದರೂ ಹೃದಯಕ್ಕೆ ಸಂಬಂಧಪಟ್ಟಂಥ ಚಿಕಿತ್ಸೆ ಬೇಕಾದಲ್ಲಿ ನಮ್ಮಲ್ಲಿ 24/7 ಫೆಸಿಲಿಟಿ ಇರುತ್ತೆ, ಉಪಯೋಗಿಸ್ಕೊಳ್ಬೇಕಾಗಿ ಕೇಳ್ಕೊತೀವಿ.